ಇದೆಲ್ಲ ಯಾವ ಥರ ಸ್ಯಾರೀಸು?
ಮ್ಯಾಮ್, ಇದೆಲ್ಲ tissue sarees.
Tissue sarees, okay.
Tissue sarees we have the more colours ಇದೆ ಮ್ಯಾಮ್.
ಹಾಂ.
ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ.
ಓಕೆ.
ಮತ್ತೆ ಪಾರ್ಟಿ ಫಂಕ್ಷನ್ಸ್ಗೆ ಆರಾಮಾಗಿ ವೇರ್ ಮಾಡ್ಬೋದು.
ಹಾಂ, ಓಕೆ ಮೇಡಮ್, ತೆಗೀರಿ ಪಿಂಕ್ ಕಲರ್ದು ನೋಡೋಣ.
ಮತ್ತೆ ಲೈಟ್ ವೈಟ್ ಇರುತ್ತೆ. ಹಾಗೆ ನೋಡಿ.
ಹಾಂ, ಚೆನ್ನಾಗಿದೆ ಇದು.
ಹಾ, ಥ್ರೆಡ್ ವರ್ಕ್ ಇದೆ ಮ್ಯಾಮ್.
ಥ್ರೆಡ್ ವರ್ಕ್ ಇದೆಯಲ್ಲ? ಹ್ಞೂ
ಆಲ್ಮೋಸ್ಟ್ ಎಲ್ಲ ವರ್ಕ್ ಜಾಸ್ತಿನೇ ಇದೆ.
ಹ್ಞೂ ತುಂಬ ಚೆನ್ನಾಗಿದೆ ವರ್ಕ್ ಎಲ್ಲ.
ಹಾ, ಇದು ಪಲ್ಲು ಬರುತ್ತೆ ಮ್ಯಾಮ್.
ಹ್ಞೂ
ಮತ್ತೆ ಹಾಫ್ ಅಂಡ್ ಹಾಫ್ ಬರುತ್ತೆ.
ಹಾಫ್ ಅಂಡ್ ಹಾಫಾ?
ಇದು ಬ್ಲೌಸ್ ಬರುತ್ತೆ ಮ್ಯಾಮ್.
Blouse, okay.
ಹಾ, ಬ್ಲೌಸ್ ಬಂದು ಲೈನ್ಸ್ ಬರುತ್ತೆ.
ಹ್ಞೂ ಹಾಂ
ಮತ್ತೆ ಸ್ಯಾರಿ ಫುಲ್ ಡಾಟ್ ಬರುತ್ತೆ ಮ್ಯಾಮ್.
ಓಕೆ, ಹಾಂ, ತುಂಬ ಚೆನ್ನಾಗಿದೆ ವರ್ಕ್ ಎಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
So pink colour, light ಪಿಂಕ್ ಇದೆ.
ಹಾಂ ಹಾಂ ಮೇಡಮ್, ಇವಾಗ ಇದ್ರಲ್ಲಿ ನಮಗೆ ಬೇರೆ ಕಲರ್ ಬೇಕಂದ್ರೆ ಸಿಕ್ಕಲ್ಲ ಈ ಸೇಮ್ ಡಿಸೈನಲ್ಲಿ
ಕಾಪರ್ ಡಿಸೈನ್ಸ್ ಇದೆ ಮ್ಯಾಮ್. ಹಾ, ಸೇಮ್ ಡಿಸೈನ್ಸ್ ಅಲ್ಲಿ ಕಲರ್ ಸಿಕ್ಕುತ್ತೆ ಮ್ಯಾಮ್.
ಸಿಗುತ್ತಾ?
ಗ್ರೀನ್ ಇದೆ, ಬ್ಲೂ ಇದೆ, ಮತ್ತೆ ಪಿಂಕ್ ಇದೆ.
ಹಾಂ, ಓಕೆ.
ಮತ್ತೆ ಆಲ್ಮೋಸ್ಟ್ ಎಲ್ಲ ಕಲರ್ಸ್ ಸಿಕ್ಕುತ್ತೆ ಮ್ಯಾಮ್ ಸೇಮ್ ಡಿಸೈನ್ಸ್ ಅಲ್ಲಿ.
ಹಾಂ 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 ಸಿಗುತ್ತಾ? ಆಲ್ಮೋಸ್ಟ್ ಎಲ್ಲ ಲೈಟ್ ಕಲರ್ಸ್ ಎಲ್ಲ ಇದ್ರಲ್ಲಿ ಬರೋದು.
Light colours
okay. ಹ್ಞೂ ಇದು ಕ್ರೀಮ್ ತೋರಿಸಿ, ಚೆನ್ನಾಗಿದೆ ಇದು.
ಇದಮ್ಮ.
ಹಾಂ, ಸೆಕೆಂಡ್ ಒನ್.
ಇದು ಗೋಲ್ಡಿಸ್ ಕಲರ್ ಮ್ಯಾಮ್.
ಹಾಂ, ತುಂಬ ಚೆನ್ನಾಗಿದೆ. ಯೆಲ್ಲೋ ಕಲರ್ ಇದು, ಕ್ರೀಮ್ ಅಲ್ಲ, lemon yellow, light lemon yellow ಇದೆ.
ಹಾ, ಕ್ರೀಮ್ ಇಲ್ಲ, ಯೆಲ್ಲೋ ಕಲರ್ ಬರುತ್ತೆ.
ಇದು ತುಂಬ ಚೆನ್ನಾಗಿದೆ ಡಿಸೈನ್.
ಲೈಟ್ ಸೇಮ್ ಇದು ಡಿಫ್ರೆಂಟ್ ಡಿಸೈನ್ಸ್ ಮ್ಯಾಮ್.
ಸೇಮ್ ಅಲ್ಲ? ಹಾಂ, ತುಂಬ ಚೆನ್ನಾಗಿದೆ. ಹ್ಞೂ ಹಾಂ
ಇದನ್ನು ಸೇಮ್. ಮತ್ತೆ ಡಿಸೈನ್ಸ್ ಮತ್ತು ಪಾರ್ಟಿ ವೇರ್ಸ್ಗೆಲ್ಲ ಯೂಸ್ ಮಾಡ್ಬೋದು.
ಹಾಂ
ಇದರೆಲ್ಲ ಸೇಮ್ ನಿಮಗೆ
ಪ್ರೈಸು ಸೇಮ್ ಇದೆಯಾ?
ಪ್ರೈಸ್ ತೌಸಂಡ್ ಸೆವೆನ್ ಹಂಡ್ರೆಡ್ ಬರುತ್ತೆ ma'am.
Thousand seven hundred, okay.
ಹಾಂ, thousand seven hundred, thousand eight hundred ಮೇಲೆ ಇರುತ್ತೆ ಇದು.
ಹಾಂ,
ಇದು ಪಲ್ಲೋ ಬರುತ್ತೆ ಮ್ಯಾಮ್.
ಪಲ್ಲು, ಓಕೆ.
ಇದು ಬ್ಲೌಸ್ ಬರುತ್ತೆ.
ಹ್ಞೂ
ಬ್ಲೌಸ್
ಹಾಂ
ಮತ್ತೆ ನಿಮಗೆ ಕಾಂಟ್ರಾಸ್ಟ್ ಬೇಕಂದ್ರೆ ಕಾಂಟ್ರಾಸ್ಟ್ ಹಾಕೋಬಹುದು ಇದು.
ಹಾಕೊಳ್ಬೋದಲ್ಲ?
ಹಾಂ
ಹ್ಞೂ ಇದ್ರಲ್ಲಿ ಬ್ರಿಕ್ ರೆಡ್ ಕೊಟ್ಟಿದ್ದಾರೆ, ಅದನ್ನು ಹಾಕೊಳ್ಬೋದು ನಾವು ಯಾವ್ದಾರು.
ಹಾಂ ಎಂಬ್ರಾಯ್ಡಿಂಗ್ ವರ್ಕ್ಸ್ ಕೊಟ್ಟಿದ್ದಾರೆ.
ಚೆನ್ನಾಗಿದೆ. ಹಾಂ, ಚೆನ್ನಾಗಿದೆ.
ಸೊ ಪಲ್ಲುನು ಚೆನ್ನಾಗಿರುತ್ತೆ ಮ್ಯಾಮ್ ಇದು.
ಹೌದು. ಹ್ಞೂ
ಮತ್ತೆ ವೇರ್ ಮಾಡೋಕ್ಕೂ ಲೈಟ್ ವೈಟ್ ಇರುತ್ತೆ.
ಹ್ಞೂ
ಮತ್ತೆ ಇದು ಬಂದು ತುಂಬಾ ಬ್ರಾಡ್ ಆಗಿ ಉಟ್ಕೊಳ್ಳಲ್ಲ, ಒಂಥರ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ತುಂಬ ಸಾಫ್ಟ್ ಆಗಿರುತ್ತಲ್ಲ ಉಟ್ಕೊಂಡ್ರೆ?
ಕಲರ್ಸ್ ತುಂಬಾ ಸಾಫ್ಟ್ ಇರುತ್ತೆ, ಆರಾಮಾಗಿ ಯೂಸ್ ಮಾಡ್ಬೋದು ಮ್ಯಾಮ್.
ಹ್ಞೂ ಹ್ಞೂ
ಕಸ್ಟಮರ್ ಫೀಡ್ಬ್ಯಾಕು ಅಷ್ಟೇ ಚೆನ್ನಾಗಿದೆ ಇದಕ್ಕೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ ಮ್ಯಾಮ್.
ಹ್ಞೂ
ತುಂಬಾ ಕಸ್ಟಮರ್ಸ್ ಇದ್ದಾರೆ ಟಿಶ್ಯೂ ಸ್ಯಾರೀಸ್ಗೆ.
ಹಾಂ ಹಾಂ ಟಿಶ್ಯೂ ಸ್ಯಾರೀಸ್ಗೆ.
ಟಿಶ್ಯೂ ಸ್ಯಾರೀಸ್ಗೆ
ಹ್ಞೂ ಇದು ಸೇಮ್ ಅಲ್ಲ ತೋರಿಸಿದ್ದೀನಿ?
Same ma'am. ಇದು ಒಂಥರ ಡಿಸೈನ್, ಇದು ಬೇರೆ ಡಿಸೈನ್, ಬ್ಲೂ ಕಲರ್.
ಓಕೆ, ಹಾಂ ಹಾಂ ತೋರಿಸಿ. ಇದು ಬೇರೆ ಡಿಸೈನಾ?
ಇದು ಡಿಸೈನ್ ಬೇರೆ, ಒಂದೊಂದು ಒಂದೊಂದು ಡಿಸೈನ್ ಇರುತ್ತೆ ಮ್ಯಾಮ್.
ಹಾಂ ಹಾಂ ಇದು ಚೆಕ್ಸ್ ಚೆಕ್ಸ್ ಬಂದಿದೆ ಅಲ್ಲ ಮಧ್ಯದಲ್ಲೆಲ್ಲ, ಗೋಲ್ಡನ್ ಚೆಕ್ಸ್ ಬಂದಿದೆ.
ಇದು ತೌಸಂಡ್ ಏಯ್ಟ್ ಹಂಡ್ರೆಡ್ ಚೆಕ್ಸ್ ಇದೆ. ಹಾಂ, Thousand eight hundred ಮಾ.
ಹ್ಞೂ thousand eight hundred price. ಹಾಂ,
ಇದು ಒಂಥರ ಚೆಕ್ಸ್ ಬಂದಿದೆ.
ಚೆನ್ನಾಗಿದೆ. ಹಾಂ, ಪಲ್ಲು ಓಕೆ.
ಇದು ಪಲ್ಲು, ಇದು ವಿತ್ ಬ್ಲೌಸ್ ಸೇಮ್ ತರ ಬರುತ್ತೆ, ರನ್ನಿಂಗ್ ಅಲ್ಲಿ ಬರುತ್ತೆ ಬ್ಲೌಸ್ ರನ್ನಿಂಗ್ ಅಲ್ಲಿ.
ರನ್ನಿಂಗಲ್ಲಿ ಬ್ಲೌಸ್ ಬರುತ್ತಾ? ಹಾಂ ಹಾಂ ಹೌದು, ಚೆನ್ನಾಗಿದೆ.
ಅವ್ರು ಬೇಕಾದ್ರೆ ಕಾಂಬಿನೇಷನ್ ಹಾಕೊಬಹುದು, ಯಾವ್ದಾದ್ರು ಕಾಂಬಿನೇಷನ್ ಹಾಕೊಬಹುದು. ಡಾರ್ಕ್ ಕಲರ್ ಇದು.
ಹ್ಞೂ ಇದರಲ್ಲೊಂದು ನಾಲ್ಕು ಕಲರ್ ಸಿಗುತ್ತಾ?
ಇದರಲ್ಲಿ ಐದು ಇದೆ ಮ್ಯಾಮ್, ಐದು ಕಲರ್ಸ್ ಇದೆ.
ಐದು ಕಲರ್ ಸಿಗುತ್ತೆ. ಹ್ಞೂ
ಆಲ್ಮೋಸ್ಟ್ ಎಲ್ಲಾದ್ರಲ್ಲೂ ಸಿಕ್ಸ್ ಸಿಕ್ಸ್ ಪೀಸಸ್ ಬಂದಿದೆ.
ಓಕೆ. ಹಾಂ, ಟಿಶ್ಯೂ ಸ್ಯಾರೀಸ್ ಅಂತೂ ಎಲ್ಲ ತುಂಬ ಚೆನ್ನಾಗಿದೆ.
ತುಂಬಾ ವೇರ್ ಮಾಡೋಕ್ಕೂ ಅಷ್ಟೇ ಲುಕ್ ಇರುತ್ತೆ ಮ್ಯಾಮ್.
ಹೌದು. ಹ್ಞೂ ಇದೆಲ್ಲ ಜೈಪುರ್ ಕಾಟನ್,
ಹಾ, ಇದೆಲ್ಲ ಸಿಲ್ಕ್ ಕಾಟನ್ಸ್ ಮ್ಯಾಮ್. ಇದೆಲ್ಲ ಇದೆಲ್ಲ ಸಿಲ್ಕ್ ಕಾಟನ್ಸ್ ಬರುತ್ತೆ.
ಸಿಲ್ಕ್ ಕಾಟನ್. ಹ್ಞೂ
ಈ ತರ ಚೆಕ್ಸ್ ಬರುತ್ತೆ, ವಿತೌಟ್ ಚೆಕ್ಸ್ ಬರುತ್ತೆ
ಹ್ಞೂ ಹ್ಞೂ ಇದು ಫುಲ್ ಕಾಟನ್ ಮಿಕ್ಸ್ ಇದೆಯಾ?
Mixed ma'am. ಹಾ, cotton mix, cotton silk ಇದು.
Mixed, okay. Cotton. ಹ್ಞೂ ಹ್ಞೂ
ಇದು ಸ್ವಲ್ಪ ಸಾಫ್ಟ್ ಇರುತ್ತೆ ಮೆಟೀರಿಯಲ್, ಸಾಫ್ಟ್ ಆಗಿರುತ್ತೆ.
ಸಾಫ್ಟ್ ಇದೆ, ಹೌದು. ಸ್ವಲ್ಪ ಏಜ್ ಆಗಿರೋರಿಗೆ ಚೆನ್ನಾಗಿರುತ್ತಲ್ಲ.
ಏಜ್ ಆಗಿರೋರಿಗೆ ಆರಾಮಾಗಿ ಯೂಸ್ ಮಾಡ್ಬೋದು ಇದು.
ಹ್ಞೂ ಇದು ಮನೇಲೆ ವಾಶ್ ಮಾಡ್ಕೊಳ್ಬೋದು ಅನ್ಸುತ್ತೆ.
ಮತ್ತೆ First dry wash ma'am, ಆಮೇಲೆ ನಿಮಗೆ ನಾರ್ಮಲ್ ವಾಶ್ ಅಲ್ಲಿ ಮಾಡ್ಬೋದು.
Dry wash.
ಫಸ್ಟ್ ಇದು ಇದು ಬಂದು ಒಂದ್ ಸೆಕೆಂಡ್, ಇದು thousand two fifty ma'am.
ಓಕೆ, ಏನು ಪ್ರೈಸ್ ಇದೆ ಇದು? Thousand two fifty.
ಹ್ಮ್ ಇದರಲ್ಲಿ ತುಂಬಾ ಕಲರ್ಸ್ ಇದೆ ಮಾ, ಚೆಕ್ಸ್ ಅಲ್ಲಿ ಇದೆ.
Okay, Colours ಇದೆಯಾ?
ಮತ್ತೆ ಈ ತರ ಪ್ಲೈನ್ ಅಲ್ಲೂ ಬಂದಿದೆ.
ಹ್ಞೂ
ಇವಾಗ ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ.
ಹಾಂ, ಓಕೆ. ಇದು ಸಾಫ್ಟ್ ಸಿಲ್ಕೇನೆ.
ಇದು ಸಾಫ್ಟ್ ಸಿಲ್ಕ್
ಹ್ಞೂ
ಈ ತರ ಫುಲ್ ಪ್ಲೈನ್, ಮತ್ತೆ ಲೈನ್ಸ್ ಬಂದಿದೆ, ಈ ತರ ಬಂದಿದೆ.
ಹಾಂ, ಫುಲ್ ಪ್ಲೈನ್ ಮಾಡಿ ಬ್ಲೌಸ್ನ. ಹಾಂ ಹಾಂ ಓಕೆ. ಹಾಂ, ಚೆನ್ನಾಗಿದೆ.
ಇದು ರನ್ನಿಂಗ್ ಬ್ಲೌಸ್ ಇತ್ತು, ಒಂದು ರನ್ನಿಂಗ್ ಬ್ಲೌಸ್ ಬರುತ್ತೆ.
ಹ್ಞೂ
ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಕೊಟ್ಟಿದ್ದಾರೆ ಇವಾಗ.
ಅವರೇ ಕೊಟ್ಟಿದ್ದಾರಾ?
ಹಾ, ಇದು ಕಾಂಟ್ರಾಸ್ಟ್ ಬ್ಲೌಸ್ ಕೊಟ್ಟಿದ್ದಾರೆ.
ಓಕೆ. ಹಾಂ, ಎಷ್ಟು ಕಲರ್ಸ್ ಇದೆ ಇದರಲ್ಲಿ ಒಟ್ಟು?
ಇದರಲ್ಲಿ ಒಂದು ಸೆವೆನ್ ಕಲರ್ಸ್ ಇದೆ ಮಾ, ಸೆವೆನ್ ಕಲರ್ಸ್ ಇದೆ.
ಸೆವೆನ್ ಕಲರ್ಸ್ ಇದೆ. ಹ್ಞೂ
ಬ್ರೌನ್ ಇದೆ, ಮೆರೂನ್ ಇದೆ.
ಹ್ಞೂ
ಸೊ ಆಲ್ಮೋಸ್ಟ್ ಎಲ್ಲ ಕಲರ್ಸ್ ಡಾರ್ಕ್ ಕಲರ್ಸೇ, ಬಟ್ ವೇರ್ ಮಾಡೋಕ್ಕೂ ಲೈಟ್ ವೆಯ್ಟ್ ಇರುತ್ತೆ, ಆರಾಮಾಗಿ ಯೂಸ್ ಹಾ ಆರಾಮಾಗಿ ಯೂಸ್ ಮಾಡ್ಬೋದು ಇದನ್ನ.
ಹಾಂ ಹಾಂ, ತುಂಬ ಲೈಟ್ ವೇಟ್ ಇದೆ. ಹ್ಞೂ ಏನು ಪ್ರೈಸ್ ಇದೆ ಇದು?
ಇದು thousand two forty ma'am.
Thousand two forty. Okay.
ಇದರಲ್ಲಿ ಒಂದು ಲೈಟ್ ಬಂದಿದೆ ಮ್ಯಾಮ್, ಈ ಡಿಸೈನ್ ಒಂದು ಬಂದಿದೆ.
ಹಾಂ, ಓಕೆ.
ಸೊ ಇದನ್ನು ಚೆನ್ನಾಗಿದೆ. ಇದರಲ್ಲೆಲ್ಲ ಲೈಟ್ ಕಲರ್ಸೇ ಬಂದಿದೆ ಮ್ಯಾಮ್.
ಹ್ಞೂ ಇದು ಸಿಲ್ಕಾ?
ಇದು ಕಾಟನ್ ಸಿಲ್ಕೆ, ಮತ್ತೆ ಇದರಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ.
ಕಾಟನ್ ಸಿಲ್ಕು. ಹ್ಞೂ ಕಾಂಟ್ರಾಸ್ಟ್ ಬ್ಲೌಸ್ ಇದೆ.
ಹಾ, ಈ ತರ ಲೈಟ್ ವೈಟ್ ಇರುತ್ತೆ.
ಹ್ಞೂ ಓಕೆ. ಹ್ಞೂ
ಇದು ಸ್ವಲ್ಪ ಸಿಲ್ಕಿ ಟೈಪ್ ಅಲ್ಲಿ ಇರುತ್ತೆ, ಆಗುತ್ತೆ.
ಹಾಂ, ಇದು ಪಾರ್ಟಿ ವೇರ್ಗೂ ಆಗುತ್ತೆ, ರೆಗ್ಯುಲರ್ ಆಫೀಸ್ಗೆ ಹೋಗೋದಕ್ಕೆ ಎಲ್ಲ ಯೂಸ್ ಆಗುತ್ತಲ್ಲ.
ತುಂಬಾ ಯೂಸ್ ಮಾಡ್ತಾರೆ ಆಫೀಸ್ ವೇರ್ಗೆ.
ಹ್ಞೂ
ಮತ್ತೆ ತುಂಬಾ ಡಾರ್ಕ್ ಬೇಡ, ಲೈಟ್ ಬೇಕು ಅನ್ನೋರ್ಗೆ ಇದು ವೇರ್ ಮಾಡ್ಕೊಬೋದು ಇದನ್ನ.
ಹಾಂ, ಹೌದು. ಹಾಂ, ಓಕೆ ಮೇಡಮ್, ಇದು ತೆಗೀರಿ. ಫಸ್ಟ್ ಒಂದು ತುಂಬ ಚೆನ್ನಾಗಿದೆ, ಥ್ರೆಡ್ ವರ್ಕ್ ಇದೆಯಲ್ಲ.
ಇದಮ್ಮ
ಹಾಂ, ಇದು ಯಾವ ಥರ?
ಇದು ಪೇಪರ್ ಕಾಟನ್ ತರ ಇರುತ್ತೆ ಅಮ್ಮ, ಪೇಪರ್ ಕಾಟನ್ ಇದು.
ಪೇಪರ್ ಕಾಟನಾ? ಹ್ಞೂ
ಇದು full almost thread work ಮಾ.
thread work ತುಂಬ ಚೆನ್ನಾಗಿದೆ.
ಹ್ಮ್ ಇದೆಲ್ಲ ಥ್ರೆಡ್ ವರ್ಕ್, ರನ್ನಿಂಗ್ ಬ್ಲೌಸ್ ಬರುತ್ತೆ, ರನ್ನಿಂಗ್ ಬ್ಲೌಸ್
ಹಾಂ, ರನ್ನಿಂಗ್ ಬ್ಲೌಸಾ? ಹ್ಞೂ ತುಂಬ ಚೆನ್ನಾಗಿದೆ. ಇದ್ರಲ್ಲಿ ಒಂದೇ ಕಲರಾ?
ಮ್ಯಾಮ್. ಇದರಲ್ಲಿ ತ್ರೀ ಕಲರ್ಸ್ ಇತ್ತು.
ತ್ರೀ ಕಲರ್ಸ್.
ಹಾ, ತ್ರೀ ಕಲರ್ಸ್ ಬರುತ್ತೆ.
ಹ್ಞೂ ತುಂಬ ಚೆನ್ನಾಗಿದೆ.
ಒಂದು ಇದು ಗೋಲ್ಡನ್ ಕಲರ್ ಒಂದು, ಇನ್ನೊಂದು ಮೆರೂನ್ ಕಲರ್ ಒಂದು, ಗ್ರೇ ಕಲರ್ ಒಂದು, ತ್ರೀ ಕಲರ್ಸ್ ಬರುತ್ತೆ.
ಹಾಂ ಹಾಂ, ಏನು ಪ್ರೈಸ್ ಇದೆ ಇದು?
ಇದು ಬಂದು thousand five hundred ಇದೆ.
Thousand five hundred.
ಇದೆ ಲೈಟ್ ವೆಯ್ಟ್, ತುಂಬಾ ಲೈಟ್ ವೆಯ್ಟ್ ಇರುತ್ತೆ ಅಮ್ಮ, ಆರಾಮಾಗಿ ಯೂಸ್ ಮಾಡ್ಬೋದು ಮಾಡೋರು.
ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತಲ್ಲ ಈ ಸ್ಯಾರಿ? ತುಂಬ ಲ ತುಂಬ ಲೈಟ್ ವೇಟ್ ಇದೆ. ಹಾಂ ನೋಡಿ, ಹ್ಞೂ ಪೇಪರ್ ವರ್ಕ್ ಅಂತಲೇ ಇಟ್ಬಿಟ್ಟಿದಾರಲ್ಲ ಅವರು ಹೆಸರು.
ಪೇಪರ್ ವರ್ಕ್ ಅಂತಾನೆ ಇಟ್ಟಿದ್ದಾರೆ, ಬಟ್ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ಕಲರ್ ಕೂಡ ತುಂಬ ಚೆನ್ನಾಗಿದೆ.
ಹಾ
ಮೇಡಮ್, ಇದೆಲ್ಲ ಯಾವ ಥರ ಸ್ಯಾರೀಸು?
ಮ್ಯಾಮ್, ಇದು linen cotton ma'am, Linen cotton.
ಲೆನಿನ್ cotton.
ಇದರಲ್ಲಿ ಇವಾಗ ಚೆಕ್ಸ್ ಬಂದಿದೆ.
ಹಾಂ,
ಇದು ಬಂದು ಫುಲ್ ಗ್ರ್ಯಾಂಡ್ ವರ್ಕ್ ಇದೆ ಮ್ಯಾಮ್. ಇದು
ಓಕೆ
ಸ್ಯಾರಿ ಫುಲ್ ಹೀಗಿರುತ್ತೆ, ಸ್ಯಾರಿ ಫುಲ್ ವರ್ಕ್ ಇದೆ.
ಓಕೆ. ಹಾಂ ಹಾಂ ಹಾಂ
ಇದು ಗ್ರ್ಯಾಂಡ್ ಆಗಿದೆ ಸ್ವಲ್ಪ. ಇದು ಚೆಕ್ಸ್ ಬಂದಿದೆಯಲ್ಲ, ಇದು ಸ್ವಲ್ಪ ಗ್ರ್ಯಾಂಡ್ ವರ್ಕ್ ಅನ್ಸುತ್ತೆ.
ಹಾಂ ಹಾಂ ಬ್ಲೌಸ್ ಪ್ಲೇನ್ ಕೊಟ್ಟಿದ್ದಾರೆ.
ವಿತ್ ಬ್ಲೌಸ್ ಇದೆ ಮ್ಯಾಮ್ ಇದ್ರಲ್ಲಿ. ಬ್ಲೌಸ್ ಪ್ಲೈನ್ ಕೊಟ್ಟಿದ್ದಾರೆ, ಸ್ಯಾರಿ ಫುಲ್ ವರ್ಕ್ ಇರುತ್ತೆ ಮ್ಯಾಮ್.
ಫುಲ್ ವರ್ಕ್ ಇದೆ. ಓಕೆ, ಅದು ಎಲ್ಲ ಥ್ರೆಡ್ ವರ್ಕ್ ಇದೆ ಅಲ್ಲ?
ಹಾ, ಕಾಂಟ್ರಾಸ್ಟ್ ಬ್ಲೌಸ್, ಥ್ರೆಡ್ ವರ್ಕ್.
ವರ್ಕ್ ಅಂತೂ ತುಂಬ ಚೆನ್ನಾಗಿದೆ ಇದು.
ಹ್ಮ್ ಥ್ರೆಡ್ ವರ್ಕ್
ನೋಡಿ ಎಷ್ಟು ಚೆನ್ನಾಗಿದೆ ವರ್ಕ್. ಇದೇನು ಹೋಗಲ್ವ? ಥ್ರೆಡ್ ವರ್ಕ್ ಏನು ಹಾಳಾಗಿ ಕಟ್ಟಾಗಲ್ಲ?
ಏನು ಇಲ್ಲ ಮ್ಯಾಮ್, ಬಟ್ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹಾಂ, ಫಿನಿಶಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹ್ಞೂ ಏನು ಪ್ರೈಸ್ ಇದೆ?
ಮತ್ತೆ ಇದರಲ್ಲಿ ನಿಮಗೆ ಇದು ತೌಸಂಡ್ ಟೂ ಫಿಫ್ಟಿ ಇದೆ ma'am.
Thousand two fifty.
ಹ್ಮ್ thousand two fifty ಇದೆ
ಹ್ಞೂ ಇದ್ರಲ್ಲಿ ಒಟ್ಟು ಎಷ್ಟು ಕಲರ್ ಸಿಗುತ್ತೆ?
ಮ್ಯಾಮ್. ಇದರಲ್ಲಿ ಸೆವೆನ್ ಕಲರ್ಸ್ ಇದೆ ma'am, Seven colours ಇದೆ ಇವಾಗ.
Seven colours. ಓಕೆ, ಇಷ್ಟು ಕಲರ್ಸ್ ಇದೆಯಾ? ಓಕೆ, ಪಿಸ್ತಾ ಗ್ರೀನ್ ಇದೆ, ಲೈಟ್ ಪಿಂಕ್ ಇದೆ, ಲೆಮನ್ ಎಲ್ಲೋ ಇದೆ ಅಲ್ಲ?
ಹಾ, ಇಷ್ಟು ಕಲರ್ಸ್ ಇದೆ. ಹ್ಮ್ ಇನ್ನು ಇನ್ನೂ ಕಲರ್ಸ್ ಇದೆ ಮ್ಯಾಮ್.
ಹಾಂ, ಓಕೆ ಮೇಡಮ್, ಇದು ಗ್ರೀನ್ ಇದೆಯಲ್ಲ, ಅದ್ಯಾವ ಥರ ವರ್ಕ್?
ಯಾವುದು ಇದಾ?
ಹಾಂ ಹಾಂ, ಇದು ಕೂಡ ತುಂಬ ಚೆನ್ನಾಗಿದೆ.
ಇದು ಹ್ಯಾಂಡ್ ವರ್ಕ್ ಮಾ, Full hand work.
Hand work. ಹ್ಞೂ ಇವಾಗ ಅವಾಗಲೇ ಒಂದು ತೋರಿಸಿದ್ರಲ್ಲ, ಅದೇ ಥರ ಇದೆಲ್ಲ ಸೇಮ್.
ಹಾ, ಸೇಮ್ ಅದೇ ತರ. ಇದು ಫುಲ್ ಹ್ಯಾಂಡ್ ವರ್ಕ್ ಬರುತ್ತೆ.
ಹಾಂ, ತುಂಬ ಚೆನ್ನಾಗಿ ಹ್ಯಾಂಡ್ ವರ್ಕ್ ಸ್ಯಾರೀಸ್ ತುಂಬ ಚೆನ್ನಾಗಿದೆ.
ಹ್ಮ್ ಹ್ಯಾಂಡ್ ವರ್ಕ್ ಬರುತ್ತೆ. ಇದು ಪಲ್ಲು ಬರುತ್ತೆ, ಸ್ಯಾರಿ ಫುಲ್ ವರ್ಕ್ ಇರುತ್ತೆ ಮಾ.
ಹ್ಞೂ ಹಾಂ, ಓಕೆ. ಬ್ಲೌಸ್ ಪ್ಲೈನಾ?
ಬ್ಲೌಸ್ ಪ್ಲೈನ್ ಬರುತ್ತೆ,
ಹ್ಞೂ ಹಾಂ, ಓಕೆ, ತುಂಬ ಚೆನ್ನಾಗಿದೆ.
ಬ್ಲೌಸ್ ಪ್ಲೈನ್ ಬರುತ್ತೆ.
ಇದ್ರಲ್ಲಿ ಒಟ್ಟು ನಾಲ್ಕೇ ಕಲರ್ಸ್ ಇದೆಯಾ?
ಇದು ವೇರ್ ಮಾಡೋಕ್ಕೂ ಲೈಟ್ ವೆಯ್ಟ್ ಇರುತ್ತೆ ಮಾ. ಇದ್ರಲ್ಲಿ ಬಂದು ಸೆವೆನ್ ಕಲರ್ಸ್ ಬರುತ್ತೆ ಮಾ.
Seven colours.
ಹ್ಮ್
ಏನು ಪ್ರೈಸ್ ಇದೆ ಇದು?
ಮ್ಯಾಮ್, ಕಲರ್ಸ್ ಇಲ್ಲಿದೆ. ಇದು ತೌಸಂಡ್ ಸೆವೆನ್ ಹಂಡ್ರೆಡ್ ಮಾ, thousand seven hundred change ಇದೆ
ಎಲ್ಲೋ ಇದೆ, ರೆಡ್ ಇದೆ. ಹಾಂ, thousand seven hundred. ಹ್ಞೂ ಏನಿದು ಇಷ್ಟು ಸಾಫ್ಟ್ ಆಗಿದೆ ಮೆಟೀರಿಯಲ್?
ಮ್ಯಾಮ್. ಇದು ಬಂದು ಕಾಂತಾ ವರ್ಕ್ ಸ್ಯಾರಿ.
ಹಾಂ
ಇದು ಬಂದು ತುಂಬಾ ಸಾಫ್ಟ್ ಇರುತ್ತೆ, ಬಟ್ ವೇರ್ ಮಾಡೋಕ್ಕೂ ಕೂಲಿಂಗ್ ಎಫೆಕ್ಟ್ ಇರುತ್ತೆ.
ಹಾಂ ಹಾಂ, ಪ್ಯೂರ್ ಕಾಟನ್.
ಬಟ್ ಪ್ಯೂರ್ ಕಾಟನ್ಸ್ ಇದೆ ಮ್ಯಾಮ್. ಇದು ಇದು ಪ್ಯೂರ್ ಕಾಟನ್ ಇದೆ.
ಹ್ಞೂ
ಬಟ್ ಇದನ್ನು depend dry, first dry wash ಮಾಡಬೇಕು.
ಡ್ರೈ ವಾಶ್ ಮಾಡಬೇಕಾ?
ಫಸ್ಟ್ ಡ್ರೈ ವಾಶ್, ಆಮೇಲೆ ನೀವು ನಾರ್ಮಲ್ ವಾಶ್ ಮಾಡ್ಕೊಬೋದು ಮ್ಯಾಮ್.
ಓಕೆ.
ಇದರಲ್ಲಿ ವಿತ್ ಬ್ಲೌಸ್ ಬರುತ್ತೆ.
ಹ್ಞೂ
ಇದು ಪಲ್ಲು ಬರುತ್ತೆ.
ಪಲ್ಲುನಾ? ಓಕೆ.
ಹ್ಮ್ ಇದು ಪಲ್ಲು ಬರುತ್ತೆ.
ಹಾಂ, ಇದು ಸ್ವಲ್ಪ ಏಜ್ ಆಗಿರೋದು ತುಂಬ ಚೆನ್ನಾಗಿರುತ್ತಲ್ಲ?
ಇಲ್ಲಮ್ಮ, ಏಜ್ ಆದವರು ಯೂಸ್ ಮಾಡ್ಬೋದು, ಲೈಕ್ ನಮ್ಮಂತವ್ರು ಆಫೀಸ್ ವೇರ್ಗೆ ಯೂಸ್ ಮಾಡ್ಬೋದು, ಆರಾಮಾಗಿ ಯೂಸ್ ಮಾಡ್ಬೋದು.
ಆಫೀಸ್ ಹೋಗೋರು ಹ್ಞೂ ಏನೇನು ಚೆನ್ನಾಗಿರುತ್ತೆ.
ಮತ್ತೆ ಕೂಲಿಂಗ್ ಎಫೆಕ್ಟ್ ಇರುತ್ತೆ ಮೈ ಈ ತರ.
ಹಾಂ, ಸಮ್ಮರ್ಗೆ ಒಳ್ಳೆ ಸ್ಯಾರೀಸ್ ಇದೆಲ್ಲ.
ಇದು ಸೂಪರ್ ಸ್ಯಾರಿ ಮ್ಯಾಮ್ ಇದು ಸಮ್ಮರ್ಗೆ.
ಹ್ಞೂ
ಮ್ಯಾಮ್, ಇದು ಬ್ಲೌಸ್ ಬರುತ್ತೆ.
ಬ್ಲೌಸಾ? ಓಕೆ.
ಹ್ಮ್ ವಿತ್ ಬ್ಲೌಸ್.
ಇದು ಫುಲ್ ಹ್ಯಾಂಡ್ಲೂಮಾ?
ಯಾ ಹಾ
ಹ್ಯಾಂಡ್ಲೂಮಾ ಇದು? ಹ್ಞೂ ತುಂಬ ಚೆನ್ನಾಗಿದೆ.
ನೋಡಿ ಮ್ಯಾಮ್, ಫುಲ್ ವರ್ಕ್ ಇರುತ್ತೆ, ಸ್ಯಾರಿ ಫುಲ್ ವರ್ಕ್ ಇರುತ್ತೆ, ಪ್ಯೂರ್ ಕಾಟನ್.
ಹಾಂ, ಓಕೆ. ಏನು ಪ್ರೈಸ್ ಆಗುತ್ತೆ ಇದು?
ಇದು thousand thousand two eighty ma'am, thousand two eighty.
Thousand two eighty. ಹಾಂ ಹಾಂ,
Same ಅದರಲ್ಲಿ ನಿಮಗೆ ಇದು ಸೇಮ್ ಅಲ್ಲಿ ನಿಮಗೆ ಟೂ ತೌಸಂಡ್ ಅಲ್ಲಿ ಬರುತ್ತೆ.
ಸೇಮಾ? ಹ್ಞೂ ಟೂ ತೌಸಂಡ್ ಇದು.
ಇದು ಇದು ಟೂ ತೌಸಂಡ್ ಬರುತ್ತೆ, ಸೇಮ್ ವರ್ಕ್.
ಏನು ಡಿಫ್ರೆನ್ಸ್ ಇದೆ?
ಇದರಲ್ಲಿ ಬಂದು ಸ್ವಲ್ಪ ಸಿಲ್ಕ್ ಮಿಕ್ಸ್ ಆಗಿದೆ ಮ್ಯಾಮ್, ಸಿಲ್ಕ್ ಮಿಕ್ಸ್ ಆಗಿದೆ.
ಸಿಲ್ಕ್ ಮಿಕ್ಸ್ ಆಗಿದೆ. ಅದು ಕಾಟನ್ ಇದೆ ಫುಲ್ಲು.
ಇದು ಪ್ಯೂರ್ ಕಾಟನ್ ಇದೆ.
ಓಕೆ. ಹ್ಞೂ ಸಿಲ್ಕ್ ಮಿಕ್ಸ್ ಆಗಿದೆ.
ಇದರಲ್ಲಿ ಲೈಟ್ ಸ್ವಲ್ಪ ಸಿಲ್ಕ್ ಮಿಕ್ಸ್ ಆಗಿದೆ.
ಹ್ಞೂ with blouse.
ಹಾ, ಇದು ವಿತ್ ಬ್ಲೌಸ್ ಇದೆ, with blouse.
Okay okay ಓಕೆ.
ಇದು ಟೂ ತೌಸಂಡ್ ಚೇಂಜ್ ಆಗುತ್ತೆ.
ಹಾಂ, ಅದೆಲ್ಲ ಸೇಮಾ ಕಲರ್ಸ್?
ಯಾವ್ದು ಮ್ಯಾಮ್?
ಇವಾಗ ನೀವು ತೋರಿಸಿದ್ರು ಅದೇ ಸೇಮ್.
ಎಲ್ಲ ಸೇಮ್, ಡಿಫ್ರೆಂಟ್ ಕಲರ್ಸ್ ಮಾತ್ರ ಡಿಫ್ರೆಂಟ್ ಇದೆ ಮ್ಯಾಮ್.
ಓಕೆ, ಹಾಂ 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 ಓಕೆ
ಇದು ಬ್ಲ್ಯಾಕ್ ಬರುತ್ತೆ, ಗ್ರೀನ್ ಒಂದು, ಬ್ರೌನ್ ಒಂದು ಬರುತ್ತೆ. ಸೊ ಇದ್ರಲ್ಲಿ ಆಲ್ಮೋಸ್ಟ್ ಕಲರ್ಸ್ ಇದೆ ಮ್ಯಾಮ್.
ಓಕೆ.
ಸರ್, ಇದು ಇದು ಜೈಪುರ್ ಕಾಟನ್ ಮ್ಯಾಮ್.
ಇದೆಲ್ಲ ಜೈಪುರ್ ಕಾಟನ್.
ಇದು ಜೈಪುರ್ ಕಾಟನ್ ವಿತ್ ಬಾರ್ಡರ್ ಬರುತ್ತೆ.
ಹ್ಞೂ
ಸೊ ಇದು ಆಲ್ಮೋಸ್ಟ್ ನಿಮಗೆ ಬರೋದು ಟೂ ಕಲರ್ಸ್ ಅಲ್ಲಿ ಬರುತ್ತೆ ಮ್ಯಾಮ್.
ಟೂ ಕಲರ್ಸ್. ಹಾಂ ಹ್ಞೂ
ಒಂದು ಲೈಟ್ ಬ್ಲೂ ಕಲರ್ ಬರುತ್ತೆ, ಇನ್ನೊಂದು ಬಂದು ಡಾರ್ಕ್ ಬ್ಲೂ ಬರುತ್ತೆ.
ಓಕೆ. ಇದು ಬ್ಲೌಸಾ?
ಇದು ಬ್ಲೌಸ್ ಬರುತ್ತೆ ಮ್ಯಾಮ್.
ಹಾಂ, ಚೆನ್ನಾಗಿದೆ
ಸ್ಯಾರಿ ಫುಲ್ಲು ನಿಮಗೆ ಈ ಥರ ವರ್ಕ್ ಬರುತ್ತೆ.
ವರ್ಕ್. ಓಕೆ.
ಸ್ಯಾರಿ ಫುಲ್ ಈ ಥರ ಇದೆ.
ಹ್ಞೂ ಹ್ಞೂ
ಇದರಲ್ಲಿ ಜರಿ ಬಾರ್ಡರ್ ಬರುತ್ತೆ.
ಹ್ಞೂ
ಲೈಕ್ ದೇವಸ್ಥಾನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು ಯೂಸ್ ಮಾಡಿದ್ರೆ.
ಹಾಂ ಓಕೆ.
ಸೊ ಇದು ಒಂದಿದೆ. ಅದರಲ್ಲಿ ಬಂದು ನಿಮಗೆ ಡಾರ್ಕ್ ಬ್ಲೂ ಬರುತ್ತೆ, ಡಾರ್ಕ್ ಕಲರ್ ಸಿಗುತ್ತೆ, ಡಾರ್ಕ್ ಅಂಡ್ ಲೈಟ್ ಎರಡು ಸಿಗುತ್ತೆ ಮ್ಯಾಮ್ ಇದರಲ್ಲಿ.
ಒಂದು ಆರು ಕಲರ್ ಸಿಗುತ್ತಲ್ಲ? ಡಾರ್ಕು ಲೈಟ್ ಎರಡು ಸಿಗುತ್ತೆ.
ಎರಡು ಸಿಗುತ್ತೆ.
ಹಾಂ, Jaipur cotton.
ಇದು pure Jaipur cotton, Jaipur cotton
Okay madam, ಯಾವ ಥರ ಸ್ಯಾರಿ ಇದು?
ಮ್ಯಾಮ್. ಇದು ಮಲ್ಮಲ್ ಕಾಟನ್ ಅಂತಾರೆ, ಮಲ್ಮಲ್ ಕಾಟನ್.
ಮಲ್ಮಲ್ ಕಾಟನ್. ಓಕೆ.
ಇದು ತುಂಬ ಸಾಫ್ಟ್ ಇರುತ್ತೆ ಮ್ಯಾಮ್.
ಹಾಂ,
ನೀವು ಟಚ್ ಮಾಡಿ ಫೀಲ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಹಿಂಗಿದೆ ಕಾಟನ್.
ಹೌದು. ಹ್ಞೂ, ತುಂಬ ಕಾಟನ್ ಸಾಫ್ಟ್ ಆಗಿದೆ.
ತುಂಬ ಸಾಫ್ಟ್ ಇರುತ್ತೆ ಇದು.
ಹಾಂ,
ಬಟ್ ವೇರ್ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ. ಹೌದು, ಸಮ್ಮರ್ಗೆ ಚೆನ್ನಾಗಿರುತ್ತೆ.
ಸಮ್ಮರ್ಸ್ಗೆ ಇದೆಲ್ಲ ತುಂಬ ಚೆನ್ನಾಗಿ, ಸಮ್ಮರ್ಗೆ ಎಲ್ಲರಿಗೂ ಚೆನ್ನಾಗಿರುತ್ತೆ ಮ್ಯಾಮ್.
ಹ್ಞೂ, ಇದ್ರಲ್ಲಿ ಕಲರ್ಸ್ ಇದೆಯಾ?
ಇದರಲ್ಲಿ ಆಲ್ಮೋಸ್ಟ್ ತುಂಬ ಕಲರ್ಸ್ ಇದೆ ಮ್ಯಾಮ್. ಇದರಲ್ಲಿ ಮೂವಿಂಗ್ ಆಗದೆ ಇದು ಮಲ್ಮಲ್ ಕಾಟನ್ ತುಂಬ ಮೂವಿಂಗ್ ಇದೆ ಮ್ಯಾಮ್.
ಹಾಂ ಹಾಂ, ಮಲ್ಮಲ್ ಕಾಟನ್. ಹಾಂ,
ಇದರಲ್ಲಿ ಎಲ್ಲಾನು ವಿತ್ ಬ್ಲೌಸ್,
ಓಕೆ. ಬ್ಲೌಸ್ ಯಾವ ಥರ ಬರುತ್ತೆ?
ಬ್ಲೌಸ್ ರನ್ನಿಂಗ್ ಅಲ್ಲಿ ಬರುತ್ತೆ ಮ್ಯಾಮ್, ರನ್ನಿಂಗ್ ಬ್ಲೌಸು.
ರನ್ನಿಂಗ್ ಅಲ್ಲ? ಹಾಂ, ಓಕೆ.
ನಿಮಗೆ ಬೇಕಂದ್ರೆ ಕಾಂಟ್ರಾಸ್ಟ್ ಯೂಸ್ ಮಾಡ್ಕೊಬೋದು.
ಹಾಂ, ಓಕೆ. ಇದೆಲ್ಲ ಫುಲ್ ಅದೇ ಥರನಾ?
ಯಾವ ಮ್ಯಾಮ್?
ಮಲ್ಮಲ್ ಕಾಟನ್ ಇಷ್ಟನ್ನು
ಇದೆಲ್ಲ ಮಲ್ಮಲ್ ಕಾಟನ್. ಅದರಲ್ಲೇ ನಿಮಗೆ ಈ ಥರ ಪಂಪಂ ಕಾಟನ್ ಬರುತ್ತೆ. ಸೇಮ್ ಪಂಪಂ ಕಾಟನ್ ಅಂತಾರೆ ಇದನ್ನ.
ಏನು ಮೇಡಮ್? ಪಂಪಂ ಕಾಟನ್.
ಇದು ಯಾಕಂದ್ರೆ ಈ ಥರ ಡಾಲ್ಸ್ ಇರುತ್ತಲ್ಲ, ಸೊ ಇದಕ್ಕೆ ಪಂಪಂ ಕಾಟನ್ ಅಂತಾರೆ.
ಹಾಂ ಹಾಂ,
ಇದನ್ನು ಆಲ್ಮೋಸ್ಟ್ ತುಂಬಾ ಸಾಫ್ಟ್ ಇರುತ್ತೆ.
ಅಯ್ಯೋ, ಇನ್ನು ಅದಕ್ಕಿಂತ ಸಾಫ್ಟ್ ಇದೆ ಇದು.
ಹಾ, ಮಲ್ಮಲ್ಗಿಂತ ತುಂಬಾ ಹಾ ತುಂಬಾ ಚೆನ್ನಾಗಿರುತ್ತೆ ಇದನ್ನು.
ಒಂದು ದುಪ್ಪಟ್ಟ ಥರ ಅನಿಸ್ತಿದೆ ನನ್ನ ಫೀಲಿಂಗು. ಹಾಂ, ಇದು ಫುಲ್ ಬಂದಿದೆಯಾ ಈ ಡಿಸೈನು?
ಮೂವಿ ಆ ಫುಲ್ ಇದೆ ಮ್ಯಾಮ್, ಸ್ಯಾರಿ ಫುಲ್ ಇದೆ.
ಹಾಂ ಹಾಂ ಹ್ಞೂ
ಇದು ಮಲ್ಮಲ್ ಕಾಟನ್ ಅಂತಾರೆ. ಸೊ ಇದು ಸ್ಯಾರಿ ಫುಲ್ ನಿಮಗೆ ತುಂಬಾ ಸಾಫ್ಟ್ ಇರುತ್ತೆ.
ಓಕೆ.
ಇದರಲ್ಲಿ ಆಲ್ಮೋಸ್ಟ್ ತುಂಬಾ ಕಲರ್ಸ್ ಇದೆ
ಹಾಂ ಮೇಡಮ್, ಡಿಸ್ಕೌಂಟ್ಸ್ ಏನಾದ್ರು ಸಿಗುತ್ತಾ ಶಾಪಲ್ಲಿ?
ಮ್ಯಾಮ್. ಆಲ್ಮೋಸ್ಟ್ ಡಿಸ್ಕೌಂಟ್ ಇವಾಗ ಕೊಡ್ತಾ ಇದ್ದಾರೆ ಮ್ಯಾಮ್.
ಹಾಂ
ತೌಸಂಡ್ ಫೈವ್ ಹಂಡ್ರೆಡ್ಗೆ ಪರ್ಚ ತೌಸಂಡ್ ಫೈವ್ ಫೈವ್ ಹಂಡ್ರೆಡ್ಗೆ ಪರ್ಚೇಸ್ ಮಾಡಿದ್ರೆ ನಿಮಗೆ ಗಿಫ್ಟ್ ವೋಚರು ಇದೆ ನಿಮಗೆ.
ಹಾಂ,
ಆಲ್ಮೋಸ್ಟ್ ಇವಾಗ ಸ್ಟೀಲ್ಸ್ ಗಿಫ್ಟ್ ಕೊಡ್ತಾ ಇದ್ದಾರೆ.
ಓಕೆ
ಎಲ್ಲನೂ ಇವಾಗ ಅವೈಲೇಬಲ್ ಇದೆ ಮ್ಯಾಮ್. ಇಲ್ಲಿ ಚೆನ್ನಾಗಿದೆ.
ಓಕೆ. ಹಾಂ, ಇದು ಗಿಫ್ಟ್ ವೋಚರ್ ಅಂತ ಹೇಳಿದ್ರಲ್ಲ, ಯಾವ ಥರ ಮೇಡಮ್ ಅದು?
ನೀವು ಎಷ್ಟು ಪರ್ ವೋಚರ್ ಅಂದರೆ ತೌಸಂಡ್ ಟೂ ಫಿಫ್ಟಿಗೆ ಪರ್ಚೇಸ್ ಮಾಡಿದ್ರೆ ನಿಮಗೆ ಟೂ ಫಿಫ್ಟಿ ಮೈನಸ್ ಆಗುತ್ತೆ, ತೌಸಂಡ್ ರುಪೀಸ್ ಪೇ ಮಾಡ್ತೀರಾ ನೀವು.
ನೆಕ್ಸ್ಟ್ ಬಂದಾಗ ತೊಗೊಳ್ಬೇಕು.
ನೆಕ್ಸ್ಟ್ ನೆಕ್ಸ್ಟ್ ನಿಮಗೆ ಒನ್ ಮಂತ್ ವ್ಯಾಲಿಡಿಟಿ ಇರುತ್ತೆ ವೋಚರ್ಸ್ಗೆ.
ಓಕೆ. ಹಾಂ, ಒನ್ ಮಂತ್ ವ್ಯಾಲಿಡಿಟಿ ಇರುತ್ತೆ.
ಒನ್ ಮಂತ್ ವ್ಯಾಲಿಡಿಟಿ ಇರುತ್ತೆ, ವೋಚರ್ ಕೊಡ್ತಾರೆ ಮ್ಯಾಮ್ ನಿಮಗೆ.
ಓಕೆ. ಹಾಂ,
ತುಂಬ ಸ್ಯಾರೀಸ್ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಮ್ಯಾಮ್.
ತುಂಬ ತುಂಬ ವೆರೈಟೀಸ್ ಇಟ್ಟಿದ್ದೀರಾ ನೀವು.
ಹಾಂ, ತುಂಬ ಇದೆ ಮ್ಯಾಮ್.
ವೆರೈಟೀಸ್ ಅಂತೂ ಅಲ್ಟಿಮೇಟ್ ಇದೆ ಎಲ್ಲನೂ.
ಹಾಂ, ಬ್ರ್ಯಾಂಚು ಚೆನ್ನಾಗಿದೆ ಮತ್ತು ಆಲ್ಮೋಸ್ಟು ತುಂಬ ಕಲರ್ಸ್ ಸಿಕ್ಕುತ್ತೆ ಮತ್ತು ಎಲ್ಲನೂ ಇದೆ.
ಹಾಂ, ಹ್ಞೂ
ಫಿಫ್ತ್ ಫೈವ್ ಫ್ಲೋರ್ಸ್ ಇದೆ.
ಹ್ಞೂ
ಫೈವ್ ಫ್ಲೋರ್ಸಲ್ಲೂ ವೆರೈಟೀಸ್ ಚೆನ್ನಾಗಿದೆ.
ಓಕೆ. ಹಾಂ, ಮೇಡಮ್, ಇದೆಲ್ಲ ಯಾವ ಥರ ಸ್ಯಾರೀಸು?
ಮ್ಯಾಮ್, ಇದೆಲ್ಲ ಪೋಚಂಪಲ್ಲಿ ಸ್ಯಾರೀಸ್ ಮ್ಯಾಮ್. ಇದು ಸೆಮಿ ಸಿಲ್ಕ್ ಬರುತ್ತೆ ಮ್ಯಾಮ್.
ಓಕೆ. ಸೆಮಿ ಸಿಲ್ಕಾ?
ಹ್ಞೂ, ಸೆಮಿ ಸಿಲ್ಕ್ ಬರುತ್ತೆ ಮ್ಯಾಮ್.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಚೆನ್ನಾಗಿರುತ್ತೆ ಮ್ಯಾಮ್ ನಿಮಗೆ.
ಓಕೆ.
ಇದು ಪಲ್ಲು ಮ್ಯಾಮ್.
ಹಾಂ, ವಿತ್ ಬ್ಲೌಸ್ ಸಿಗುತ್ತಾ ಇದು?
ಹೌದು ಮ್ಯಾಮ್, ವಿತ್ ಬ್ಲೌಸ್.
ಹಾಂ, ರನ್ನಿಂಗಾ ಏನು ಪ್ಲೈನ್ ಬರುತ್ತಾ ಬ್ಲೌಸು?
ಹೌದು ಮ್ಯಾಮ್, ರನ್ನಿಂಗಲ್ಲಿ ಬರುತ್ತೆ ಮ್ಯಾಮ್.
ರನ್ನಿಂಗಲ್ಲಿ ಬರುತ್ತೆ. ಓಕೆ.
ಸ್ಯಾರಿ ಫುಲ್ ಇದು ಬರುತ್ತೆ ಮ್ಯಾಮ್.
ಹಾಂ, ಓಕೆ. ಇದೇನು ಪ್ರೈಸ್ ಆಗುತ್ತೆ?
ಇದು ತೌಸಂಡ್ ಟೂ ಏಯ್ಟಿ ಫೈವ್ ಆಗುತ್ತೆ ma'am.
Thousand two eighty five.
Two eighty five.
Okay. ಹಾಂ, ರೆಡ್ ತೋರಿಸಿ. ಅದು ಸೇಮ್ ಅದರಲ್ಲಿ ಅದೇ ಥರ ಅಲ್ಲ?
ಹೌದು ಮ್ಯಾಮ್.
ಓಕೆ.
ಇದರಲ್ಲಿ ಎರಡು ಥರ ಬರುತ್ತೆ ಮ್ಯಾಮ್.
ಹಾಂ, ದೊಡ್ಡ ಬಾರ್ಡ್ರು.
ಒಂದು ದೊಡ್ಡ ಬಾರ್ಡ್ರ್ ಬರುತ್ತೆ, ಹಾಂ, ಒಂದು ಸಣ್ಣ ಬಾರ್ಡ್ರ್ ಬರುತ್ತೆ.
ಓಕೆ. ಹಾಂ, ಇದು ಚಿಕ್ಕದಿದೆ, ಇದು ದೊಡ್ಡದಿದೆ.
ಹಾಂ, ಇದು ದೊಡ್ಡದಿದೆ.
ಓಕೆ. ಹಾಂ, ಎರಡು ಒಂದೇ ಪ್ರೈಸಾ?
ಇಲ್ಲ ಮ್ಯಾಮ್, ಬೇರೆ ಬೇರೆ ಪ್ರೈಸ್ ಇದೆ.
ಹಾಂ, ಇದೇನು ಪ್ರೈಸ್ ಆಗುತ್ತೆ ದೊಡ್ಡದು?
ಇದು ತೌಸಂಡ್ ಟೂ ಏಯ್ಟಿ ಫೈವ್ ಆಗುತ್ತೆ.
ಓಕೆ. ಹಾಂ ಹಾಂ, ಇದು ಚೆನ್ನಾಗಿದೆ. ಕಲರ್ ತುಂಬ ಚೆನ್ನಾಗಿದೆ,
ಹ್ಞೂ, ಇದರಲ್ಲಿ ಪೋಚಂಪಲ್ಲಿಯಲ್ಲಿ ಎಲ್ಲ ಕಲರ್ಸ್ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಹೌದು.
ಇದು ಪಲ್ಲೋ ಮ್ಯಾಮ್.
ಹ್ಞೂ
ಸ್ಯಾರಿ ಫುಲ್ ಇದು ಬರುತ್ತೆ.
ಓಕೆ. ಹಾಂ,
ಬ್ಲೌಸ್ ಪ್ಲೈನ್ ಬರುತ್ತೆ.
ಪ್ಲೈನ್ ಬರುತ್ತೆ. ಓಕೆ. ಹ್ಞೂ
ಈ ಬಾರ್ಡ್ರ್ ಏನು ಕಲರ್ ಆ ಥರ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್.
ಹಾಂ ಹಾಂ ಓಕೆ.
ಇದರಲ್ಲಿ ಆಲ್ಮೋಸ್ಟ್ ಟ್ವೆಲ್ ಕಲರ್ಸ್ ಇದೆ ಮ್ಯಾಮ್. ಟ್ವೆಲ್ ಕಲರ್ಸ್ ಹ್ಞೂ ಸಿಗುತ್ತೆ.
ಟ್ವೆಲ್ಲ? ಹಾಂ,
ಅದರಲ್ಲೇ ಇದು ಸಣ್ಣ ಬಾರ್ಡ್ರ್ ಮ್ಯಾಮ್. ಇದು
ಸಣ್ಣ ಬಾರ್ಡ್ರು. ಓಕೆ. ಹ್ಞೂ
ಇದು ಪಲ್ಲೋ ಬರುತ್ತೆ ಮ್ಯಾಮ್.
ಹ್ಞೂ ಇದು ಸಿಲ್ಕ್ ಮಿಕ್ಸ್ ಆಗಿದೆ ಅಲ್ಲ?
ಹೌದು ಮ್ಯಾಮ್, ಅದೇ semi silk.
ಹಾಂ, Semi silk.
ಹ್ಞೂ,
Okay,
blouse plain ಬರುತ್ತೆ ಮ್ಯಾಮ್.
plain ಬರುತ್ತೆ. ಓಕೆ. ಹಾಂ.
ಸ್ಯಾರಿ ಫುಲ್ ಇದು ಬರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ,
ಇದು ಹ್ಯಾಂಡ್ ವರ್ಕ್ ಇದೆ. ಇದು full sari full hand work.
Hand work ಮಾಡಿದ್ದಾರೆ.
ಹ್ಞೂ,
ಹ್ಞೂ ಏನು ಪ್ರೈಸ್ ಆಗುತ್ತೆ ಇದು?
ಇದು thousand seven hundred and seventy.
Okay. ಇದು ಬ್ಲೌಸ್ ತೋರಿಸಿ. ಈ ಥರ ಬರುತ್ತಾ? ಓಕೆ.
ಹ್ಞೂ, ಬ್ಲೌಸ್ ಈ ಥರ ಬರುತ್ತೆ.
ಹಾಂ, ಓಕೆ, ತುಂಬ ಚೆನ್ನಾಗಿದೆ.
ಸ್ಯಾರಿ ಫುಲ್ ವರ್ಕ್ ಬರುತ್ತೆ, ಹ್ಯಾಂಡ್ ವರ್ಕ್.
ಹಾಂ, ಓಕೆ. ಹ್ಞೂ ಕಲರ್ ಸಿಗಿದೆಯಾ?
ಇದರಲ್ಲೂ ಕಲರ್ಸ್ಗಳು ಚೆನ್ನಾಗಿದೆ. ಹ್ಞೂ, ಈ ಥರ ಒಂದು, ಹಾಂ, ಗ್ರೀನ್ ಒಂದಿದೆ, ಬ್ಲೂ ಒಂದಿದೆ
ಓಕೆ. ಇನ್ನೊಂದು ಕಲರ್ ತೋರಿಸಿ ನೋಡೋಣ. ಗ್ರೀನಾ? ಗ್ರೀನ್ ಇದೆ. ಹಾಂ, ಇದು ಚೆನ್ನಾಗಿದೆ. ಸಾಕು ಬಿಡಿ, ಓಪನ್ ಏನು ಮಾಡೋದು ಬೇಡ ಎಲ್ಲ.
ನೋಡಿ ಮ್ಯಾಮ್.
ಹ್ಞೂ, ತುಂಬ ಚೆನ್ನಾಗಿದೆ. ಪ್ಲೈನ್ ಇದು ಫುಲ್ ಸ್ಯಾರಿ?
ಹ್ಞೂ, ಸ್ಯಾರಿ ಫುಲ್ ಪ್ಲೈನ್ ಇರುತ್ತೆ.
ಥ್ರೆಡ್ ವರ್ಕ್ ಮಾಡಿದ್ದಾರೆ, ಹ್ಯಾಂಡ್ ವರ್ಕ್ ಇದೆ, ತುಂಬ ಚೆನ್ನಾಗಿದೆ.
ಇದ್ರ ಹಾಂ ಹ್ಯಾಂಡ್ ವರ್ಕ್ ಇದು. ಹ್ಞೂ, ಕಾಟನ್ ಮ್ಯಾಮ್, ಇದು ಚಿಕನ್ ವರ್ಕ್ ಇದೆ.
ಹ್ಞೂ ಓಕೆ. ಏನು ಪ್ರೈಸ್ ಇದೆ ಇದು?
ಇದು two thousand eight eighty.
Two thousand eighty. Okay. Blouse ಪ್ಲೈನಾ?
ಇಲ್ಲ ಮ್ಯಾಮ್, ಬ್ಲೌಸಲ್ಲಿ ಈ ಥರ ಡಿಸೈನ್ಸ್ ಬರುತ್ತೆ.
ಓಕೆ. ಹಾಂ, ಸೇಮ್ ಅದೇ ಥರನಾ ಇದನ್ನು?
ಹೌದು ಮ್ಯಾಮ್, ಆದರೆ ಒಂದೊಂದು ಅದೇ ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ ಮ್ಯಾಮ್.
ಹ್ಞೂ ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ. ಹಾಂ,
ನಮಗೆ ಜಾಸ್ತಿ ವರ್ಕ್ ಬೇಕಂದರೆ ಇದು ತೌಸಂಡ್ ಟೂ ಫಿಫ್ಟಿಯಿಂದ ರೇಂಜ್ ಸ್ಟಾರ್ಟ್ ಆಗಿ ತೌಸಂಡ್ ಟೂ ಏಯ್ಟಿವರೆಗೂ ಇರುತ್ತೆ.
ಹ್ಞೂ ಓಕೆ, ಟೂ ಏಯ್ಟಿವರೆಗೂ ಸಿಗುತ್ತೆ.
ಹ್ಞೂ
ಓಕೆ.
ಮ್ಯಾಮ್, ಇದು ಪಲ್ಲು ಮ್ಯಾಮ್.
ಪಲ್ಲು. ಓಕೆ.
ಹ್ಞೂ, ಸ್ಯಾರಿ ಫುಲ್ ಈಗ ಬರುತ್ತೆ.
ಹಾಂ
ಹ್ಞೂ,
ಹಾಂ, ತುಂಬ ಚೆನ್ನಾಗಿದೆ.
ಎಷ್ಟು ಕಲರ್ಸ್ ಇದೆ ಇದರ ಒಟ್ಟು?
ಇದರಲ್ಲಿ ಟ್ವೆಲ್ ಕಲರ್ಸ್ ಇದೆ.
ಟ್ವೆಲ್ ಕಲರ್ಸ್ ಇದೆ.
ಹ್ಮ್
ಓಕೆ. ಏನು ಮೆಟ್ ಏನು ಮೆಟೀರಿಯಲ್ ಇದು?
ಫುಲ್ ಇದು super net cotton ಅಂದ್ರೆ Cotton.
Super net cotton. Okay, ಹಾಂ, ತುಂಬ ಚೆನ್ನಾಗಿದೆ.
ಇದರಲ್ಲಿ ನೆಟೆಡ್ ಇರುತ್ತೆ ಮ್ಯಾಮ್.
ಓಕೆ, ಹಾಂ
ಇದು ಇದು ಮಿಷಿನ್ ವರ್ಕ್ ಅಂತ ಮ್ಯಾಮ್.
ಹಾಂ
ನೋಡಿ, ಸ್ಯಾರಿ ಫುಲ್ ಹೀಗೆ ಬರುತ್ತೆ.
ಓಕೆ. ಇದು ಬ್ಲೌಸಲ್ಲಿ ಯಾವ ಥರ ಬರುತ್ತೆ?
ಹಾಂ, ಈ ಥರ ಬರುತ್ತೆ ಮ್ಯಾಮ್.
ಹಾಂ, ಈ ಥರನಾ?
ನೋಡಿ, ಬ್ಲೌಸ್ ಇದು. ಹ್ಞೂ
ಓಕೆ. ಹ್ಞೂ ಪ್ರೈಸ್ ಇದೆ?
ಇಲ್ಲ ಮ್ಯಾಮ್, ಇದು two thousand sixty five.
ಹ್ಞೂ Okay, ಹಾಂ.
ಇದರಲ್ಲೂ ಕಲರ್ಸ್ ಇದೆ ಮ್ಯಾಮ್.
ಹ್ಞೂ
ಇದು ಲೈಟ್ ವೆಯ್ಟ್ ಕಾಟನ್ ಮ್ಯಾಮ್. ಇದು super light weight cotton ma'am.
Light weight cotton? ಹಾಂ,
ಇದರಲ್ಲಿ ಕಲರ್ಸ್ಗಳು ತುಂಬ ಇದೆ.
ತುಂಬ ಇದೆಯಾ? ಓಕೆ, ಹಾಂ
ಆಮೇಲೆ ಇದು ಬಂದು ಪ್ಯೂರ್ ಕಾಟನ್ ಇದೆ. ಮತ್ತೆ ಇದು ಸಿಂಕ್ ಆಗಲ್ಲ, ಕಲರ್ಸ್ ಹೋಗಲ್ಲ, ಬಬಲ್ಸ್ ಬರಲ್ಲ.
ಹಾಂ, ಓಕೆ.
ಇದು ಚೆನ್ನಾಗಿರುತ್ತೆ, ಇದು ಬಾಳಿಕೆ ಬರುತ್ತೆ.
ಹ್ಞೂ ಹಾಂ,
ಆದ್ರೆ ಬಂದು ಇದರಲ್ಲಿ ಮಿಕ್ಸ್ ಏನಿಲ್ಲ ಮ್ಯಾಮ್, ಪ್ಯೂರ್ ಕಾಟನ್ ಇರುತ್ತೆ ಇದು.
ಓಕೆ. ಪ್ಯೂರ್ ಕಾಟನ್.
ಹ್ಮ್ ಇದು ಲೈಟ್ ವೆಯ್ಟ್.
ಇದು ಬ್ಲೌಸ್ ಎಲ್ಲ ಯಾವ ಥರ ಬರುತ್ತೆ? ಕಾಂಟ್ರಾಸ್ಟ್ ಇರುತ್ತಾ?
ಇದು ಲೈಟ್ ವೆಯ್ಟ್ ಮ್ಯಾಮ್ ಇದು. ಇಲ್ಲ ಮ್ಯಾಮ್, ಕಾಂಟ್ರಾಸ್ಟ್ ಅಲ್ಲ, ಸೇಮ್ ಬರುತ್ತೆ, ಸೆಲ್ಫೇ ಬರುತ್ತೆ ಮ್ಯಾಮ್.
ಹಾಂ, ಸೇಮ್ ರನ್ನಿಂಗಲ್ಲಿ ಬರುತ್ತಾ? ಸೆಲ್ಫ್. ಓಕೆ, ಹಾಂ ಹಾಂ,
ಹ್ಮ್ ಇದು ಪಲ್ಲೋ ಮ್ಯಾಮ್. ಇದು ಇದು ಪಲ್ಲೋ. ಸ್ಯಾರಿ ಫುಲ್ ಈಗ ಬರುತ್ತೆ.
ಓಕೆ, ಹಾಂ,
ಬ್ಲೌಸ್ ಮಾತ್ರ ಸ್ವಲ್ಪ ಪ್ಲೈನ್ ಬರುತ್ತೆ.
ಪ್ಲೈನ್ ಬರುತ್ತೆ. ಓಕೆ, ಹಾಂ ಹಾಂ ಹಾಂ
ಈ ಬಾರ್ಡರ್ ಬರುತ್ತೆ ಸ್ಲೀವ್ಸ್ಗೆ. ಇದರಲ್ಲಿ ತುಂಬಾ ವೆರೈಟಿಗಳು ಸಿಗುತ್ತೆ.
ಹಾಂ,
ಆದ್ರೆ ಲೈಟ್ ವೇಟ್ ಒಬ್ಬೊಬ್ರು ಭಾರ ಇಲ್ಲದೆ ಸ್ಯಾರಿ ಲೈಟ್ ಆ ಥರ ಎಲ್ಲ ಅಂಥವ್ರಿಗೆ ಇದು ಸ್ಯಾರೀಸ್ ಮ್ಯಾಮ್.
ಭಾರ ಬೇಡ ಅಂತ ಹೇಳ್ತಾರೆ. ಹೌದು. ಹ್ಞೂ ಹಾಂ, ಇದೇನು ಪ್ರೈಸ್ ಆಗುತ್ತೆ?
ಇದು ಇದರಲ್ಲಿ almost thousand three hundred and ninety ma'am.
Okay, ಹಾಂ,
ಮತ್ತೆ ಇದರಲ್ಲೂ ಕಲರ್ಸ್ ತುಂಬಾ ಇದೆ ಮ್ಯಾಮ್. ಇದರಲ್ಲೂ ಕಲರ್ಸ್ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿರುತ್ತೆ.
ಓಕೆ, ಹಾಂ,
ಕಲರ್ಸ್ ಎಲ್ಲ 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 ಲೈಟ್ ಕಲರ್ಸು ಇದೆ ಮ್ಯಾಮ್.
ಎಲ್ಲ ಕಲರ್ಸ್ ಎಲ್ಲ ಆಲ್ಮೋಸ್ಟ್ ಲೈಟ್ ಕಲರ್ಸ್ ಇದೆಲ್ಲ. ಹಾಂ, ಇದು ತೆಗೀರಿ ಒಂದು, ತುಂಬ ಚೆನ್ನಾಗಿದೆ. ಹಾಂ
ನೋಡಿ ಮ್ಯಾಮ್, ಇದು ಚೆನ್ನಾಗಿರುತ್ತೆ.
ಹಾಂ, ಚೆನ್ನಾಗಿದೆ. ಇದು ಅಷ್ಟೆಲ್ಲ ಸೇಮ್ ಮೆಟೀರಿಯಲ್.
ಆದ್ರೆ ಸೀರೆ ಉಟ್ಟಿದ್ರೆ ಉಡಂಗೆ ಕಾಣಿಸಲ್ಲ ಇದು, ಕಾಣಲ್ಲ.
ಹಾಂ, ಉಟ್ಟಂಗೆ ಕಾಣೋದಿಲ್ಲ ಅಂತ ಹೇಳ್ತೀರಾ.
ಹೌದು, ತುಂಬಾ ಚೆನ್ನಾಗಿರುತ್ತೆ.
ಓಕೆ, ಹಾಂ, ಇದು ಸ್ವಲ್ಪ ಕಡಿಮೆ ರೇಂಜು ಕೂಡ ಇದೆಲ್ಲ ರೇಟು.
ಹೌದು ಮ್ಯಾಮ್, ಹೌದು.
ಏಯ್ಟ್ ಸಿಕ್ಸ್ಟಿ ಇದೆ ರೇಟು.
ಹ್ಮ್
ಹ್ಞೂ ಇದ್ರಲ್ಲಿ ತುಂಬ ಕಲರ್ ಸಿಗುತ್ತೆ. ಓಕೆ, ಹಾಂ,
ಹೌದು ಮ್ಯಾಮ್. ಬೇರೆ ವೆರೈಟಿ ಅಂದ್ರೆ ಇದು ಜೂಟ್ ಜೂಟ್ ಕಾಟನ್ ಇದೆ.
ಓಕೆ, ಹಾಂ, ಜೂಟ್ ಕಾಟನಾ?
ಇದು ಬಂದು ಜೂಟ್ ಕಾಟನ್ ಅಂತ, ಜೂಟ್ ಕಾಟನ್ ಅಂತ ಮ್ಯಾಮ್ ಇದು.
ಓಕೆ, ಹ್ಞೂ
ನೋಡಿ, ಇದು ಜೂಟ್ ಕಾಟನ್ನೇ, ಇದು ಜೂಟ್ ಕಾಟನ್ನೇ.
ಹಾಂ, ಓಕೆ
ಒಂದು ಜೂಟ್ ಕಾಟನ್ ಅಲ್ಲಿ ಈ ತರ ಬರುತ್ತೆ ಬಾರ್ಡ್ರು, ಒಂದು ಈ ತರ ಬರುತ್ತೆ.
ಓಕೆ, ಹ್ಞೂ ಓಕೆ, ಹಾಂ
ಒಂದು ಬಾರ್ಡ್ರ್ ಬರುತ್ತೆ, ಒಂದು ಬಾರ್ಡ್ರ್ ಇಲ್ಲ ಮ್ಯಾಮ್. ಆಫ್ ಆಫ್ ಮ್ಯಾಮ್ ಇದೆಲ್ಲ.
ಹಾಂ, ಓಕೆ, ಹಾಂ,
ಇದು ಪಲ್ಲೋ ಒಂಥರ ಇರುತ್ತೆ, ಪಲ್ಲೋನು ಮತ್ತೆ ಸರಗ್ ಆ ಥರ ಒಂಥರ ಇರುತ್ತೆ.
ಹ್ಞೂ ಸೆರ್ಗ್. ಓಕೆ,
ಬಾಡಿ ಫುಲ್ ಈ ತರ ಬರುತ್ತೆ.
ಹ್ಞೂ ಓಕೆ,
ಇದರಲ್ಲೂ ಆಲ್ಮೋಸ್ಟ್ ಕಲರ್ಸ್ ಇದೆ ಮ್ಯಾಮ್. ಇದು ಪ್ಯೂರೇ ಮ್ಯಾಮ್. ಇದು ಇದು ಪ್ಯೂರ್ ಕಾಟನ್ಸೆ.
ಹಾಂ ಓಕೆ, ಹ್ಞೂ ಹ್ಞೂ ಹಾಂ, ಓಕೆ
ಇದರಲ್ಲೂ ಬಬಲ್ಸ್ ಬರಲ್ಲ, ಏನು ಬರಲ್ಲ, ಬಾಳ್ಕೆ ಚೆನ್ನಾಗಿ ಬರುತ್ತೆ. ಇದು ಪ್ರೈಸ್ ಬಂದು thousand four thousand hundred and forty five ಇದು.
ಓಕೆ, ಹಾಂ,
ಇದರಲ್ಲೂ ಆಲ್ಮೋಸ್ಟ್ ಟ್ವೆಲ್ ಕಲರ್ಸ್ ಇದೆ ಮ್ಯಾಮ್.
ಓಕೆ, ಹಾಂ,
ಮತ್ತೆ ಇದು ಬೆಂಗಾಲಿ ಕಾಟನ್ ಅಂತ ಮ್ಯಾಮ್.
ಬೆಂಗಾಲಿ ಕಾಟನ್.
ಇದು ಬೆಂಗಾಲಿ ಕಾಟನ್ ಅಂತ.
ಹ್ಞೂ
ಇದು ಫುಲ್ ಬೆಂಗಾಲಿ ಕಾಟನ್.
ಹಾಂ, ಎಲ್ಲ ತುಂಬ ಚೆನ್ನಾಗಿದೆ ಕಲರ್ಸ್ ವರ್ಕ್ ಎಲ್ಲ.
ಹ್ಮ್ ಇದೆಲ್ಲ ಬೆಂಗಾಲಿ ಕಾಟನ್ಸ್.
ಹಾಂ, ಒಂದು ಓಪನ್ ಮಾಡಿ ಯಾವ್ದಾದ್ರು ಒಂದು.
ಹಾ, ತೋರಿಸ್ತೀನಿ ಇದು ಬೆಂಗಾಲಿ ಕಾಟನ್ಸ್ ಮ್ಯಾಮ್.
ಹ್ಮ್
ಅದು ಇದರಲ್ಲೂ ಕಲರ್ ಚೆನ್ನಾಗಿದೆ.
ಹಾಂ,
ಇದು ಪ್ಯೂರ್ ಕಾಟನ್ಸ್ ಮ್ಯಾಮ್ ಇದು.
ಇದು ಫುಲ್ ಕಾಟನ್ ಅಲ್ಲ, ಪ್ಯೂರ್ ಕಾಟನ್ ಇದೆ ಇದು.
ಹೌದು ಮ್ಯಾಮ್, ಇದು ಪ್ಯೂರ್ ಕಾಟನ್. ಇದಕ್ಕೆ ಏನಂದ್ರೆ ಈ ಸ್ಪೆಷಲ್ ಏನಂದ್ರೆ ಇದು ಬೆಂಗಾಲಿ ಕಾಟನ್ಗೆ ಇದು ಬಂದು ವೇರ್ ಮಾಡೋದು ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಸ್ಟಾರ್ಚ್ ಹಾಕಬೇಕು.
ಆದ್ರೆ ಹಾಕ್ಬೇಕು ಮತ್ತೆ ಐರನ್ ಹಾಕ್ಬೇಕು, ಅವಾಗೆ ಈ ಸ್ಯಾರಿಗೆ ಲುಕ್.
ಓಕೆ, ಹಾಂ, ಲುಕ್ ಬರುತ್ತೆ. ಹೌದು.
ಹೌದು
ಹ್ಮ್ ಫೀಲಿಂಗ್ ಗೊತ್ತಾಗ್ತದೆ ಸ್ಟಾರ್ಚ್ ಹಾಕ್ಬೇಕು ಅಂತ.
ಮ್ಯಾಮ್, ಇದಕ್ಕೆ ಸ್ಯಾರಿ ಫುಲ್ ಈಗ ಬರುತ್ತೆ ಮ್ಯಾಮ್ ಇದು.
ಹಾಂ ಹಾಂ
ಇದರಲ್ಲೂ ತುಂಬಾ ಇದೆ ಕಲರ್ಸ್ ನೋಡಿ.
ಹ್ಮ್
ಇದು ಪಲ್ಲು ಈಗ ಬರುತ್ತೆ.
ಹ್ಮ್
ಆದ್ರೆ ಇದಕ್ಕೆ ಬೆಂಗಾಲಿ ಕಾಟನ್ಗೆ ಬಂದು ಬ್ಲೌಸ್ ಬರಲ್ಲ ಮ್ಯಾಮ್, ವಿತೌಟ್ ಬ್ಲೌಸ್.
ಬ್ಲೌಸ್ ಬರಲ್ಲ, ವಿತೌಟ್ ಬ್ಲೌಸಾ? ಹಾಂ
ಹೌದು, ಇದಕ್ಕೆ ಬೆಂಗಾಲಿ ಕಾಟನ್ಗೆ ಯಾವುದಕ್ಕೂ ಬ್ಲೌಸ್ ಬರಲ್ಲ.
ಹಾಂ ಹಾಂ ಚೆನ್ನಾಗಿ ಕಾಣುತ್ತೆ.
ನಾವು ಕಾಂಟ್ರಾಸ್ಟ್ ಹಾಕಿದ್ರೇನೆ ಈ ಸ್ಯಾರಿಗೆ. ಹೌದು ಮ್ಯಾಮ್, ನೋಡಿ
ಹೌದು, ಹಾಂ, ತುಂಬ ಚೆನ್ನಾಗಿದೆ. ಆ ಪಿಂಕ್ ತೋರಿಸಿ ಒಂದು, ಪಿಂಕ್ ಚೆನ್ನಾಗಿದೆ.
ಇದ್ರಲ್ಲೂ.
ಹಾಂ, ಚೆನ್ನಾಗಿದೆ. ಇದಕ್ಕೆ ಪರ್ಪಲ್ ಬ್ಲೌಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ.
ಹೌದು ಮ್ಯಾಮ್, ಹೌದು ಮ್ಯಾಮ್.
ಹ್ಮ್ ಎಷ್ಟು ಚೆನ್ನಾಗಿದೆ ನೋಡಿ ಕಲರ್.
ಇದು ವೇರ್ ಮಾಡಕ್ ತುಂಬಾ ಲುಕ್ ಮ್ಯಾಮ್ ಇದು.
ಹ್ಮ್ ಏನು ಪ್ರೈಸ್ ಆಗುತ್ತೆ ಇದು?
ಆದ್ರೆ ಇದು ಟೂ ತೌಸಂಡ್ ವರೆಗೂ ಇರುತ್ತೆ ಮ್ಯಾಮ್.
ಹಾಂ
ಸ್ಟಾರ್ಟಿಂಗ್ ಪ್ರೈಸ್ ಬಂದು ತೌಸಂಡ್ ಫೋರ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗಿ ನೋಡಿ two thousand ten.
ಹಾಂ Ten rupees ಇದೆ.
ಹ್ಮ್ ಇದು ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ಹ್ಞೂ ವರ್ಕ್ ಮೇಲೆ ಡಿಪೆಂಡ್ ಆಗುತ್ತಾ?
ಹೌದು ಮ್ಯಾಮ್, ಇದು ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ ಇದಕ್ಕೆ.
ಓಕೆ. ಹ್ಞೂ ಓಕೆ, ಹಾಂ
ಅದಕ್ಕೆ ಇದಕ್ಕೆ ಬೆಂಗಾಲಿ ಕಾಟನ್ ಅನ್ನೋದು ತುಂಬಾ ಡಿಸೈನ್ಸ್ಗಳಿರುತ್ತೆ ಮ್ಯಾಮ್.
ಹಾಂ ಬಟ್ ಸ್ವಲ್ಪ ಸಾಫ್ಟ್ ಇದೆಯಲ್ಲ ಇದು?
ಇದು ಬೆಂಗಾಲಿ ಕಾಟನ್ನೇ. ಹೌದು ಮ್ಯಾಮ್, ಒಂದೊಂದು ಒಂದೊಂದು ತರ ಬರುತ್ತೆ.
ಹಾಂ, ಇದ್ರ ಅಷ್ಟು ಗಂಜಿ ಸ್ಟಾರ್ಚ್ ಇಲ್ಲ ಇದರಲ್ಲಿ.
ಇದ್ರಲ್ಲಿಲ್ಲ, ಅದ್ರಲ್ಲಿ ತುಂಬಾ ಇದೆ, ಇದರಲ್ಲಿ ಸ್ವಲ್ಪ ಮ್ಯಾಮ್.
ಹಾಂ, ಸ್ಟಾರ್ಚ್ ಇದೆ, ಹೌದು.
ಆದ್ರೆ ಇದು ಬೆಂಗಾಲಿ ಕಾಟನ್ನೇ.
ಹ್ಞೂ ಓಕೆ,
ಇದು ಮೆಟೀರಿಯಲ್ ಸ್ವಲ್ಪ ಸಾಫ್ಟ್ ಬರುತ್ತೆ, ಅದು ಹಾರ್ಡ್ ಆಗಿ ಬರುತ್ತೆ.
ಹಾಂ, ತುಂಬ ಚೆನ್ನಾಗಿದೆ.
ಇದ್ರಲ್ಲೂ ಬ್ಲೌಸ್ ಬರಲ್ಲ ಮ್ಯಾಮ್.
ಹ್ಞೂ
ಇದ್ರಲ್ಲೂ ಬರೋದೆಲ್ಲ ಲೈಟ್ ಕಲರ್ಸ್.
ಆಮೇಲೆ ಎಷ್ಟು ಮೀಟರ್ಸ್ ಇದೆ ಇದೆಲ್ಲ?
ಇದು ಸಿಕ್ಸ್ ಅಂಡ್ ಹಾಫ್ ಇದೆ ಮ್ಯಾಮ್.
ಸಿಕ್ಸ್ ಅಂಡ್ ಹಾಫ್ ಇದೆ. ಹ್ಞೂ ಓಕೆ, ಹಾಂ
ಆದ್ರೆ ಸಿಕ್ಸ್ ಇರೋದು ಎಂಬತ್ತು ಸೆಂಟಿಮೀಟರ್. ಅದೇ ಬ್ಲೌಸ್ ಬರುತ್ತಲ್ಲ, ಅದಿರಲ್ಲ ಅದಕ್ಕೆ.
ಹಾಂ ಓಕೆ, ಹಾಂ
ಮತ್ತೆ ಇದು ಬೆಂಗಾಲಿ ಕಾಟನ್ ಮ್ಯಾಮ್.
ಹ್ಞೂ
ಇದು ಇದು ಬೆಂಗಾಲಿ ಕಾಟನ್ ಮ್ಯಾಮ್.
ಹಾಂ, ಇದು ಚೆನ್ನಾಗಿದೆಲ್ಲ.
ಹ್ಮ್ ಇದು ಪೋಚಂಪಲ್ಲಿ ಡಿಸೈನ್ ತರ ಬರುತ್ತೆ, ಡಿಸೈನ್ ಬರುತ್ತೆ.
ಹ್ಞೂ ಹಾಂ, ಪೋಚಂಪಲ್ಲಿ ಡಿಸೈನ್ ಬಂದಿದೆ. ಹ್ಞೂ
ಇದ್ರಲ್ಲೂ ಇದರಲ್ಲಿ ಬ್ಲೌಸ್ ಬರುತ್ತೆ ma'am, with blouse.
With blouse.
Hmm ನೋಡಿ ಮ್ಯಾಮ್, ಇದು ಪಲ್ಲು.
Okay, ಪಲ್ಲು. ಓಕೆ, ಹಾಂ, ಓಕೆ.
ಸ್ಯಾರಿ ಫುಲ್ ಈಗ ಬರುತ್ತೆ ಮ್ಯಾಮ್. ನೋಡಿ ರನ್ನಿಂಗ್ ರನ್ನಿಂಗ್ ಅಲ್ಲೇ ಬರುತ್ತೆ ಮ್ಯಾಮ್.
ಬ್ಲೌಸು ರನ್ನಿಂಗ್ ಬ್ಲೌಸಾ? ರನ್ನಿಂಗ್ ಬ್ಲೌಸ್. ಹ್ಞೂ ಇಲ್ಲ, ಪ್ಲೈನ್ ಇದೆ ಅನ್ಸುತ್ತಲ್ಲ ಬ್ಲೌಸ್ ಇಲ್ಲಿ ನೋಡಿ, ಇಲ್ಲಿದೆ.
ಹ್ಮ್ ರನ್ನಿಂಗ್ ಅಲ್ಲೇ ಬರುತ್ತೆ. ಒಂದೊಂದ್ರಲ್ಲಿ ಪ್ಲೈನ್ ಬರುತ್ತೆ ಮ್ಯಾಮ್, ಒಂದೊಂದ್ರಲ್ಲಿ ರನ್ನಿಂಗ್ ಅಲ್ಲಿ ಬರುತ್ತೆ.
ಹಾಂ ಹಾಂ,
ಇಲ್ಲಿ ನೋಡಿ. ಇಲ್ಲ ಮ್ಯಾಮ್, ರನ್ನಿಂಗೇ ಬರೋದು, ರನ್ನಿಂಗೇ ಬರೋದು.
ರನ್ನಿಂಗೇನಾ? ಓಕೆ, ಹಾಂ, ಇದು ನೋಡಿ ಪ್ಲೈನ್ ಅನ್ಕೊಂಡೆ.
ಹಾ ಇಲ್ಲ, ರನ್ನಿಂಗೇ ಬರೋದು.
ಹ್ಞೂ ಚೆನ್ನಾಗಿದೆ.
ಇದರಲ್ಲೂ ಕಲರ್ಸ್ ಇದೆ ಮ್ಯಾಮ್.
ಕಲರ್ ಸಿಗುತ್ತಾ?
ಹ್ಮ್
ಇದು ಏನು ಪ್ರೈಸ್ ಆಗುತ್ತೆ?
ಇದು ಬಂದು thousand two thirty five ma'am.
Thousand two thirty five ಇದೆ.
ಹಾಂ
ಓಕೆ ಮೇಡಮ್, ಈ ಸ್ಯಾರಿಗೂ ಈ ಸ್ಯಾರಿಗೂ ಏನು ಡಿಫ್ರೆನ್ಸ್ ಇದೆ?
ಮ್ಯಾಮ್, ಇದು ಸ್ವಲ್ಪ ಸ್ಮೂತ್ ಬರುತ್ತೆ ಮ್ಯಾಮ್, ಇದು ಸ್ವಲ್ಪ ಹಾರ್ಡ್ ಬರುತ್ತೆ ಅಷ್ಟೇ.
ಓಕೆ, ಹಾಂ ಹಾಂ, ಇದಕ್ಕೆ ಸ್ಟಾರ್ಚ್ ಬೇಡ ಅನ್ಸತ್ತಾ?
ಆದ್ರೆ ಎರಡು ಸೇಮ್ ಬೇಡ ಅನ್ಸುತ್ತೆ, ಆದ್ರೆ ಹಾಕಿದ್ರೆ ಸ್ವಲ್ಪ ಸ್ಟಿಪ್ ಆಗಿ ಕುತ್ಕೊಳ್ಳು ಕುತ್ಕೊಳ್ಳುತ್ತೆ ಮ್ಯಾಮ್.
ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಓಕೆ, ಹ್ಞೂ
ಆದ್ರೆ ಇದು ಬೆಂಗಾಲಿ ಕಾಟನ್ನೇ, ಅದು ಬೆಂಗಾಲಿ ಕಾಟನ್.
ಓಕೆ,
ಇದರಲ್ಲಿ ಪ್ರಿಂಟೆಡ್ ಈ ತರ ಬರುತ್ತೆ, ಮಿಷಿನ್ ವರ್ಕ್ ಬರುತ್ತೆ.
ಹಾಂ, ಚೆನ್ನಾಗಿದೆ. ಮಿಷಿನ್ ವರ್ಕಾ?
ಹಾ ಇದು ಸ್ಯಾರಿ ಬಂದು ಸ್ವಲ್ಪ ಗ್ರ್ಯಾಂಡ್ ಆಗಿ ಬರುತ್ತೆ ಮ್ಯಾಮ್.
ಓಕೆ, ಹ್ಞೂ ಹ್ಞೂ ಹಾಂ, ವರ್ಕ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ನೋಡಿ, ಅಲ್ಲಲ್ಲಿ ಈ ತರ ಬರುತ್ತೆ. ವರ್ಕ್ ಎಲ್ಲ ಚೆನ್ನಾಗಿ ಬರುತ್ತೆ.
ಹ್ಞೂ.
ಆದ್ರೆ ಇದು ಸ್ವಲ್ಪ ಕಾಸ್ಟ್ ಸ್ವಲ್ಪ ಜಾಸ್ತಿ ಮ್ಯಾಮ್. ಇದು ಇದು ಟೂ ತೌಸಂಡ್ ಇದೆ ma'am.
ಏನು ಪ್ರೈಸ್ ಇದೆ? Two thousand
Two thousand three hundred and thirty rupees.
thirty rupees ಇದೆ.
ಹಾಂ, ಚೆನ್ನಾಗಿದೆ.
ಓಕೆ. ಹಾಂ, ಇದ್ರಲ್ಲಿ ಕಲರ್ ಸಿಗುತ್ತಾ?
ಹೌದು ಮ್ಯಾಮ್, ಇದರಲ್ಲಿ ಆಲ್ಮೋಸ್ಟ್ ಒಂದು ಟ್ವೆಲ್ ಕಲರ್ಸ್ ಇದೆ ಮ್ಯಾಮ್.
ಹಾಂ, ಟ್ವೆಲ್ ಕಲರ್ ಸಿಗುತ್ತಾ? ಓಕೆ.
ಹ್ಞೂ, ಇಲ್ಲಿ ನೋಡಿ, ಇದೆಲ್ಲ ಅದೇ.
ಹಾಂ
ಆದರೆ ಇದು ಇದರಲ್ಲಿ ಇರೋದೇ ಆಲ್ಮೋಸ್ಟ್ ತುಂಬ ಬೆಂಗಾಲಿ ಕಾಟನ್ಸೇ.
ಹಾಂ
ಇದು ಬೆಂಗಾಲಿ ಕಾಟನ್ಸ್ ಮ್ಯಾಮ್. ಇದು ಸ್ವಲ್ಪ ರೇಂಜ್ ಸ್ವಲ್ಪ ಕಡಿಮೆ ಬರುತ್ತೆ.
ಹ್ಞೂ ಹಾಂ, ಏನು ಪ್ರೈಸ್ ಆಗುತ್ತೆ ಇದು?
ಇದು ಕೆಲವ್ರು ಬಂದ್ಬಿಟ್ಟು ಸ್ವಲ್ಪ ಕಡಿಮೆ ಪ್ರೈಸ್ ಕೇಳ್ತಾರೆ.
ಹಾಂ,
Thousand two hundred and forty.
Okay.
ಇದು ಪಲ್ಲು ಬರುತ್ತೆ ಮ್ಯಾಮ್.
ಹ್ಞೂ ಓಕೆ.
ಇದು ಪಲ್ಲು ಬರುತ್ತೆ ಮ್ಯಾಮ್.
ಹ್ಞೂ ಓಕೆ, ಚೆನ್ನಾಗಿದೆ ಇದು.
ಸ್ಯಾರಿ ಫುಲ್ ಇದು ಬರುತ್ತೆ ನೋಡಿ ಮ್ಯಾಮ್. ಕೆಳಗಡೆ ಬಾರ್ಡ್ರ್ ಬರುತ್ತೆ.
ಹಾಂ ಹಾಂ, ಇದು ಉಲ್ಟಾನಾ ಸೀದಾನಾ ನೀವು ತೋರಿಸ್ತಿರೋದು?
ಸೀದಾ ಮ್ಯಾಮ್.
ಇದು ಇದು ಉಲ್ಟಾನಾ?
ಇದು ಉಲ್ಟಾ. ಹಾಂ, ಇದು ಸೀದಾ ಮ್ಯಾಮ್.
ಓಕೆ. ಹಾಂ
ನೋಡಿ, ಏನಂದ್ರೆ ಇದು ಸ್ವಲ್ಪ ಚೆನ್ನಾಗಿದೆ ಮ್ಯಾಮ್ ಕ್ಲಾತ್.
ಹಾಂ, ಚೆನ್ನಾಗಿದೆ, ಹೌದು, ಚೆನ್ನಾಗಿದೆ.